ಮನೇಲಿ ದೊಡ್ಡ ದೊಡ್ಡ ಮಂದಿ ಅಡ್ಡ ಅಡ್ಡ ಉದ್ದ ಮಲ್ಗೌರ ಮದ್ಗೌರು ಅವ್ರು ನೋಡೋರು ನೀವು ಕ್ಯಾಮ್ರಾ ಮಾಡಗವ್ರ ಹೊರಗಡೆಯಿಂದ ಅರಮನೆ ಒಳಗಡೆ ಬಂದರೆ ಸರಮಾನೆ ತೊಂಬತ್ತೆಂಟು ದಿನ ಜೀವಂತಾಗಿದ್ದಾರೆ ಅವ್ರಿಗೆ ಹಾಫ್ ಕೋಟಿ ರೂಪಾಯಿ ಲಿಟ್ ಔಟ್ ಇಂಥದ್ದು ಹೋಯ್ತು ನೂರ ಎಂಟು ನೆಮ್ಮದಿ ಅನ್ನೋದು ಹೊಂಟೋದ ಮ್ಯಾಲೆ ಲೈಫ್ಗೆ ಅರ್ಥ ಎಲ್ಲಿ ಉಂಟು ಹೊರಗಡೆಯಿಂದ ಅರಮನೆ ಒಳಗಡೆ ಬಂದರೆ ಸೆರೆಮನೆ ಗೊಬ್ಬನ್ನು ಬಿಟ್ಟರೆ ಸಂತೋಷ ಪಟ್ಟರೆ ಐವತ್ತು ಲಕ್ಷ